Bigg Boss ಮನೆ ಹತ್ತನೇ ವಾರಕ್ಕೆ ಕಾಲಿಟ್ಟಿದೆ. ಈ ನಡುವಲ್ಲೇ ಒಬ್ಬರಾದ ಮೇಲೆ ಒಬ್ಬರು ಮನೆಯಿಂದ ಹೊರನಡೆದಿದ್ದಾರೆ. ಒಂಬತ್ತನೇ ವಾರದ ಕೊನೆಯಲ್ಲಿ Ugramm Manju ಹಾಗೂ ಗೌತಮಿ ಹೊರತುಪಡಿಸಿ ಮನೆಯವರು ಒಗ್ಗಟ್ಟಾಗಿ ಧನ್ರಾಜ್ನ ಬಿಗ್ ಮನೆಗೆ ಕ್ಯಾಪ್ಟನ್ ಮಾಡಿದ್ರು. ಧನ್ರಾಜ್ ಕೂಡ ನಾನು ಕ್ಯಾಪ್ಟನ್ ಆದ್ರೆ ಮನೆ ಹೇಗ್ ನಿಭಾಯಿಸ್ತೀನೋ ಅನ್ನೋ ಭಯ ಇದೆ ಅಂತ ಹೇಳಿ ಕ್ಯಾಪ್ಟನ್ ಆಗೋದಕ್ಕಿಂತ ಮುಂಚೆ hanumantha ನ ಹತ್ರ ಹಂಚ್ಕೊಂಡಿದ್ರು. ಆದ್ರೆ ಕೊನೆಗೂ ಬಿಗ್ ಮನೆಗೆ ಕ್ಯಾಪ್ಟನ್ ಆಗಿದ್ದಾರೆ ಧನ್ರಾಜ್. ಬಿಗ್ ಮನೆಯಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ಸ್ಗೇನು ಕಡಿಮೆ ಇಲ್ಲ ಬಿಡಿ. ಪ್ರತಿ ವಾರ ಕಳಪೆ ಪ್ರದರ್ಶನ ಮಾಡಿದ ಒಬ್ಬ ಸದಸ್ಯನನ್ನ ಇಡೀ ಮನೆ ಆಯ್ಕೆ ಮಾಡ್ತಾ ಇತ್ತು. ಆದ್ರೆ ಈ ವಾರ ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಅದೇನು ಅಂದ್ರೆ, ಈ ವಾರ ಕ್ಯಾಪ್ಟನ್ ಆಗಿರೋ ಧನ್ರಾಜ್ಗೆ ಈ ವಾರ ಕಳಪೆ ಪ್ರದರ್ಶನ ನೀಡಿದ ಒಬ್ಬ ಸದಸ್ಯನನ್ನ ಹೆಸರನ್ನ ತೆಗೆದುಕೊಳ್ಳಿ ಅಂದಾಗ ಧನ್ರಾಜ್ ಸೂಚಿಸಿದ್ದು ಶೋಭಾ ಶೆಟ್ಟಿ ಹೆಸರನ್ನ. ಈ ವೇಳೆ ಶೋಭಾ ಶೆಟ್ಟಿ, ನೀವು ನನಗೆ ಕಳಪೆ ಪಟ್ಟ ಕಟ್ಟುತ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತಾರೆ. ಈ ವಾರ ನಿಮ್ಮ ಆಕ್ಟಿವಿಟಿ ಮನೆಯಲ್ಲಿ ಏನು ಇರಲಿಲ್ಲ ಅಂತ ಹೇಳಿದ ಕೂಡಲೇ ನೀವ್ಯಾಕೆ ನನಗೆ ಟಾರ್ಗೆಟ್ ಮಾಡ್ತಿದ್ದೀರಾ ಎಂದು ಶೋಭಾ ಹೇಳಿರೋದು ಎಲ್ಲೋ ಒಂದ್ ಕಡೆ ಶೋಭಾ ಈ ಹಿಂದೆ ಅವರೇ ಹೇಳಿದ ಮಾತು ಮರೆತು ಹೋಯ್ತಾ ಅನ್ನೋ ಭಾವನೆ ಬಿಗ್ ಬಾಸ್ ಪ್ರೇಕ್ಷಕರಲ್ಲಿ ಮೂಡೋದು ಸಹಜ ಅಲ್ವಾ?